ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿರೋ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಈ ಮಧ್ಯೆ ಪ್ರಕರಣದಲ್ಲಿ ರಾಜಕೀಯ ಕೂಡ ಶುರುವಾಗಿದೆ. ಒಂದ್ ಕಡೆ ಎಸ್ಐಟಿ ರಚನೆ ಬಗ್ಗೆ ಬಿಜೆಪಿ ನಾಯಕರು ತಕರಾರನ್ನ ಎತ್ತಿದ್ರೆ, ಇತ್ತ ಆಡಳಿತಾರೂಢ ಪಕ್ಷದ ನಾಯಕರೇ ಧರ್ಮಸ್ಥಳ ವಿರುದ್ಧ ಆರೋಪದ ಹಿಂದೆ ಷಡ್ಯಂತ್ರ ಇದೆ ಅಂತ ಹೇಳ್ತಿದ್ದಾರೆ. ಧರ್ಮಸ್ಥಳ ವಿರುದ್ಧದ ಆರೋಪದ ಹಿಂದೆ ಷಡ್ಯಂತ್ರ, ಆರೋಪ ಸುಳ್ಳಾಗಿದ್ರೆ ಕಠಿಣ ಕ್ರಮವೆಂದ ಡಿಕೆಶಿ. ಭೀಮನ ಸೂತ್ರಧಾರಿ ಬಹಿರಂಗಕ್ಕೆ ಅಶ್ವಥ್ ಸವಾಲು. ನಾನೇ ನೂರಾರು ಶವಗಳನ್ನ ಹೂತಿದ್ದೇನೆ ಎಂದ ಧರ್ಮಸ್ಥಳದ ಅನಾಮಿಕನ ಮೇಲೆ ಈಗ ಅನುಮಾನ ಮೂಡೋದಕ್ಕೆ ಶುರುವಾಗಿದೆ. ಹತ್ತಾರು ಗುಂಡಿ ಅಗಿದ್ರು ಸಿಕ್ಕಿರೋ ಅಸ್ಥಿ ಪಂಜರ ಮಾತ್ರ ಒಂದೇ ಒಂದು. ಹೀಗಾಗಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆಯಾ ಅನ್ನೋ ಅನುಮಾನ ಮೂಡುವಂತಾಗಿದೆ. ಈ ಮಧ್ಯೆ ರಾಜಕೀಯ ನಾಯಕರು ಧರ್ಮಸ್ಥಳಕ್ಕೆ ಬೆಂಬಲವನ್ನ ಘೋಷಿಸಿದ್ದಾರೆ. ದೂರು ನೀಡಿದ್ದ ಅನಾಮಿಕನ ಬಗ್ಗೆ ಹಲವಾರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೀತಿದೆ ಎಂದಿರೋ ಡಿಸಿಎಂ ಡಿಕೆ ಶಿವಕುಮಾರ್ ಮಾಡಿರೋ ಆರೋಪಗಳು ಸುಳ್ಳಾಗಿದ್ರೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳೋ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾವು ಧರ್ಮಸ್ಥಳದ ಪರವೂ ಅಲ್ಲ, ವಿರೋಧವೂ ಅಲ್ಲ ಎಂದಿದ್ದಾರೆ. ಇನ್ನು ಹಲವು ಮಂದಿ ಸಚಿವರು ಈ ಬಗ್ಗೆ ಮಾತನಾಡಿದ್ದಾರೆ. ಪ್ರಕರಣದ ಬಗ್ಗೆ ಸೋಮವಾರ ಗೃಹ ಸಚಿವರು ಉತ್ತರಿಸ್ತಾರೆ ಅಂತ ಸಚಿವ ಎಚ್ ಕೆ ಪಾಟೀಲ್. ಇಲ್ಲಿ ಕೆಲವರು ರಾಜಕೀಯವನ್ನ ಮಾತನಾಡ್ತಾ ಇದ್ದಾರೆ. ಹತ್ತು ದಿನಗಳ ಹಿಂದೆ ಈ ಬಗ್ಗೆ ಯಾಕೆ ಮಾತನಾಡಲಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಸರ್ಕಾರ ಯಾವುದೇ ಷಡ್ಯಂತ್ರವನ್ನ ಮಾಡಿಲ್ಲ. ಕೆಲವು ಸಂಘಟನೆಗಳೆಲ್ಲ ತನಿಖೆಗೆ ಒತ್ತಾಯ ಮಾಡಿದ್ವು. ಈ ಹಿನ್ನೆಲೆ ತನಿಖೆ ಮಾಡಲಾಗ್ತಾ ಇದೆ ಅಂತ ಸಚಿವ ವೆಂಕಟೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಿವರಾಜ್ ತಂಗಡಗಿ, ಕೃಷ್ಣ ಬೈರೇಗೌಡ ಈ ಬಗ್ಗೆ ಮಾತನಾಡಿದ್ದಾರೆ.
ಕೆಲವರು ರಾಜಕಾರಣಕ್ಕೆ ಇದನ್ನೇನಾದ್ರು ಬಳಕೆ ಮಾಡ್ಕೊಳ್ಳೋಕೆ ಸಾಧ್ಯನೋ ಅಂತ ನೋಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರಿಗೆ ಯಾವ ಕಾರಣಕ್ಕೂ ಅವಕಾಶನೂ ಇಲ್ಲ. ನಮ್ಮ ಸರ್ಕಾರದಲ್ಲಿರೋರು ಭಾಳಷ್ಟು ಜನ ನಾವು we are strong believers of Manjunatha. ಅದರಿಂದ ಸರ್ಕಾರದ ಬಗ್ಗೆ ಯಾರು ಅನುಮಾನದ ಮಾತನ್ನು ಆಡ್ತಿದ್ದಾರೆ, ಅವರು ಕೇವಲ ರಾಜಕೀಯಕ್ಕಾಗಿ ಆ ಮಾತು ಆಡ್ತಾ ಇದ್ದಾರೆ. ಅವ್ರಿಗೂ ಗೊತ್ತಿದೆ. ನಾನು ಕೇಳ್ತೀನಿ, ಇವತ್ತು ಯಾರು ಮಾತಾಡ್ತಾರ ಅವರು ಹತ್ತು ದಿವಸದಿಂದ ಯಾಕೆ ಮಾತಾಡಲಿಲ್ಲ?
ಹಾ.
ನಾವು ಏನಾದ್ರು ಸರ್ಕಾರ ಏನಾದ್ರು ನಾವೇ ತನಿಖೆ ಮಾಡ್ತೀವಿ ಅಂತ ಹೋಗಿದ್ದೀವ? ನಾವೇ ಸರ್ಕಾರ ಏನು ಮಾಡಬೇಕು ಅಂತ ಹೋಗಿಲ್ಲ. ಏನೋ ಈಗ ಅವ್ರು ಯಾರು ನಾನು ಹೂತಾಕಿದ್ದೀನಿ ಅಂತೇಳಿ ಕೋರ್ಟ್ಗೆ ಹೋಗಿ ಅವನು ನಾನು ಇದ್ದಿದ್ದ ಕಡೆ ಹಣಗಳು ಇಷ್ಟು ಹಣ ಹೂತಾಕಿದ್ದೀನಿ ಅಂತೇನೋ ಕೋರ್ಟ್ ಮುಂದೆ ಹೇಳಿಕೆ ಕೊಟ್ಟ ಮೇಲೆ ಮ್ಯಾಜಿಸ್ಟ್ರೇಟ್ರ ಮುಂದೆ, ಇನ್ನು ಆಮೇಲೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಜವಾಬ್ದಾರಿ ಜನರಲ್ರು ಇದು ತನಿಖೆ ಮಾಡಿಸಿ ಅಂತ ಹೇಳಿದ್ಮೇಲೆ ನಾವು ಮಾಡಬೇಕಲ್ಲ. ಜವಾ ಸರ್ಕಾರ ಸರ್ಕಾರ ಜವಾಬ್ದಾರಿ ಅಲ್ವಾ? ಅಲ್ಲಿ ಏನಿದೆಯೋ ಇಲ್ವೋ ಅದು ಮುಂದೆ ರಿಸಲ್ಟ್ ಬೇರೆ ವಿಚಾರ.
ಸರ್, ಈಗ ಅದಕ್ಕೆ ತನಿಖೆ ತನಿಖೆ ಮಾಡ್ತಾ ಇದ್ದೀವಿ, ತನಿಖೆ ನಡೀತಾ ಇದೆ. ತನಿಖೆ ನಡೆಯೋ ಹೊತ್ನ್ಯಾಗ ಅಧಿವೇಶನ ನಡೀತಾ ಇದೆ, ಅಲ್ಲಿ ಚರ್ಚೆಗಳನ್ನು ಆಗ್ತಾ ಇದ್ದಾವೆ. ಸಂಬಂಧಪಟ್ಟಂಥ ಇಲಾಖೆ ಮಂತ್ರಿಗಳು ನಿನ್ನೆ ಮಾತಾಡಿದ್ದಾರೆ. ಚರ್ಚೆ ನಡೆಯೋ ಹೊತ್ನ್ಯಾಗ ತನಿಖೆ ಆಗಲಿ, ತನಿಖೆ ವರದಿ ಬರಲಿ, ಅವಾಗ ಹೇಳ ಹೇಳೋಣ.
ಅವರು ಯಾವ ಕಾಂಟೆಕ್ಸ್ಟಲ್ಲಿ ಆ ಹೇಳಿಕೆ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ, ಅದರ ಹಿನ್ನೆಲೆ ಏನು ಮುನ್ನೆಲೆ ಏನು ನನಗೆ ಗೊತ್ತಿಲ್ಲ. ನಾನೊಬ್ಬ ಮಂತ್ರಿಯಾಗಿ ನಾನು ಇಷ್ಟೇ ಹೇಳಬಲ್ಲೆ, ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ, ಅವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾ ಇದ್ದಾರೆ ಅಂತ ನಾನು ನಂಬಿದ್ದೇನೆ. ಅವ್ರ ಮೇಲೆ ನಂಬಿಕೆ ಇದೆ. ಆ ವರದಿ ಆಧಾರದ ಮೇಲೆ ಮುಂದೆ ಹೆಜ್ಜೆಯನ್ನು ನಾವು ಇಡ್ತೇವೆ. ಏನಾದರೂ ಯಾರಾದರೂ ತಪ್ಪು ಮಾಡಿದರೆ ಕ್ರಮ ತಗೊಳ್ತೇವೆ, ಯಾರು ಏನು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರನ್ನ ಖುಲಾಸೆ ಮಾಡಿ ಮುಂದೆ ನಮ್ಮದು ಬೇರೆ ಕೆಲಸಗಳ ಕಡೆ ಗಮನ ಕೊಡ್ತೇವೆ.
ಇನ್ನು ಡಿಕೆಶಿ ನೀಡಿರೋ ಹೇಳಿಕೆಯನ್ನ ಬಿಜೆಪಿ ನಾಯಕರು ಸ್ವಾಗತಿಸಿದ್ದಾರೆ. ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಅನಾಮಿಕ ವ್ಯಕ್ತಿ ಹಿನ್ನೆಲೆ ಏನು ಅನ್ನೋ ಬಗ್ಗೆ ಏನ್ ತಪಾಸಣೆ ಮಾಡಿಲ್ಲ, ಈ ರೀತಿ ಪರಿಸ್ಥಿತಿ ನಿರ್ಮಾಣ ಮಾಡಿರೋದು ನೋವಿನ ಸಂಗತಿ ಎಂದಿದ್ದಾರೆ. ಇನ್ನು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತ ಷಡ್ಯಂತ್ರ ನಡೆಯುತ್ತಿದೆ ಎಂದಿದ್ದಾರೆ.
ಮತ್ತು ಯಾರ್ಯಾರು ಈ ವ್ಯಕ್ತಿ ಯಾರಿದ್ದಾರೆ, ಅವನ ಹಿನ್ನೆಲೆ ಏನಿತ್ತು, ಇವತ್ತೆಲ್ಲರೂ ಒತ್ತಾಯ ಈ ಅನಾಮಿಕ ವ್ಯಕ್ತಿನೂ ಮತ್ತು ಅವನ ಹಿಂದೆ ಇರುವಂತ ವ್ಯಕ್ತಿಗಳು, ಇದರ ಹಿಂದೆ ಇರುವಂತ ಕೈವಾಡ, ಯಾರ್ಯಾರ ಕೈವಾಡ ಎಲ್ಲರಿಗೂ ಗೊತ್ತಿದೆ. ಎಲ್ಲೆಲ್ಲಿ ಎಲ್ಲಿಂದ ಕೈವಾಡಗಳು, ಯಾರ್ಯಾರು ಏನೇನ್ ಮಾಡಿದ್ದಾರೆ, ಯಾವ ವ್ಯಕ್ತಿಗಳಿದ್ದಾರೆ ಗೊತ್ತಿರೋದು. ಅದನ್ನೆಲ್ಲ ನೀವು ಸತ್ಯ ಬಯಲಿಗೆ ತಂದು ಇವತ್ತು ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದೀರಲ್ಲ, ಈ ಕೈವಾಡ ಹಿನ್ನೆಲೆ ಇರುವಂತ ವ್ಯಕ್ತಿಗಳನ್ನ ನೀವು ಬಯಲಿಗೆ ತರಬೇಕು.
ಅಂದರೆ ಇದು ಏನಾಗಿದೆ, ವ್ಯವಸ್ಥಿತವಾಗಿ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಹೆಸರು ಕೆಡಿಸಲಿಕ್ಕೆ ಇದು ಉದ್ದೇಶಪೂರ್ವಕವಾಗಿ ಕಮ್ಯುನಿಸ್ಟರು, ಈ ಬುದ್ಧಿಜೀವಿಗಳು.
ಅತ್ತ ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆ ಮುಂದುವರೆದ್ರೆ ಇತ್ತ ಧರ್ಮಸ್ಥಳ ವಿಚಾರದಲ್ಲಿ ರಾಜಕೀಯ ಶುರುವಾಗಿದೆ. ಒಂದ್ ಕಡೆ ಜನ ಸಂತ್ರಸ್ತರು ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡಿಸಿ ಅಂತಿದ್ರೆ ಧರ್ಮಸ್ಥಳ ಬೆನ್ನಿಗೆ ನಿಂತಿರೋ ರಾಜಕೀಯ ನಾಯಕರು ಆರೋಪಗಳ ಹಿಂದೆ ಷಡ್ಯಂತ್ರ ಇದೆ ಅಂತಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಪ್ರಕರಣದ ತನಿಖೆಯ ಹಾದಿ ತಪ್ಪಿಸೋಕೆ ಸಮಾಧಿಯಾಗಿರೋ ಸತ್ಯದ ಮೇಲೆ ಮತ್ತಷ್ಟು ಮಣ್ಣೆಳೆಯೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. Bureau report, Zee Kannada news.